ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ಇದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಪಂಚಾಯತಿ ಟಿಕೆಟ್ನ ಚಲುವರಾಯಸ್ವಾಮಿ ಶಿವಣ್ಣವರು ಕೊಡಬೇಕು ಅಂತ ನಮ್ಮೆಲ್ಲರದು ಮನವಿ ಟು ಕೊಟ್ಟು ಜಿಲ್ಲಾ ಪಂಚಾಯತಿಲಿ ಗೆದ್ದು ಅವ್ರಿಗೊಂದು ಅಧಿಕಾರ ಅನ್ನೋದು ದೇವರು ಕರುಣಿಸ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಎಲ್ಲರ ಅಭಿಪ್ರಾಯ ಇದು, ನಮ್ಮದೊಬ್ಬರದೇ ಅಲ್ಲ, ಜನಾಭಿಪ್ರಾಯ, ದೇವಲಾಪುರ ಹೋಬಳಿಯವರ ಅಭಿಪ್ರಾಯ, ನಾಗಮಂಗಲ ತಾಲೂಕರ ಅಭಿಪ್ರಾಯ, ಹಾಗೆ ಚಲುವರಾಯ ಸ್ವಾಮಿಯವರ ಅಭಿಪ್ರಾಯನೂ ಇದೇ ಇದೆ ಅಂದ್ಕೊಂಡಿದ್ದೀವಿ ನಾವು.
ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ. ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ಇದ್ದಾರೆ ಎಲ್ಲರೂ, ಅವರೇ ಅಂತಲ್ಲ ನೋಡಿ, ಇಲ್ಲಿ ನಮ್ಮ ಸಸಿ ಇದ್ದಾನೆ, ಎಲ್ಲರೂ ಇದ್ದಾರೆ. ಪಾಪ ಅವರವರೇ ಎಲ್ಲಾವುದು ಇಷ್ಟೆಲ್ಲ ಮಾಡಿದ್ದಾರೆ. ಪಾಪ ನಾವು ಯಾರಿಗೂ ಏನು ಹೇಳಿಲ್ಲ, ಕೇಳಿಲ್ಲ, ಏನಿಲ್ಲ. ಬೆಳಿಗ್ಗೆ ಬಂದು ಇಲ್ಲಿದ್ದೀನಿ ಅಂದರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕು. ಎರಡು ಸಾವಿರದ ಇಪ್ಪತ್ತೈದು ಅವ್ರಿಗೆಲ್ಲದು ಅಭಿವೃದ್ಧಿ ಆಗಲಿ, ಅವರೆಲ್ಲ ಕುಟುಂಬಕ್ಕೂ ಒಳ್ಳೇದಾಗಬೇಕು ಅಷ್ಟೇ ಕೇಳೋದು ನಾನು.